ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ತಾವೆಲ್ಲರೂ ಕೂಡ ಹಲವಾರು ಚಾನೆಲ್ಗಳಲ್ಲಿ ಯುಗಾದಿಯ ಭವಿಷ್ಯವನ್ನು ಕೇಳಿದ್ದೀರ. ನಾನು ಕೂಡ ಈ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಆಗಲಿ ಯೂಟ್ಯೂಬ್ ಆಗಲಿ, ಅದರಲ್ಲೆಲ್ಲ ಹಲವಾರು ಜ್ಯೋತಿಷಿಗಳ ಮಾತನ್ನು ಕೇಳಿದ್ದೀನಿ. ಅದರಲ್ಲಿ ಒಂದಷ್ಟು ಭಯ ಹುಟ್ಟಿಸುವಂತಹ ಒಂದು ಸಂಗತಿಗಳನ್ನ ಹೇಳಿಬಿಡ್ತಾರೆ. ಹೀಗಾಗತ್ತೆ, ಹಾಗಾಗತ್ತೆ, ಹಾಗಾಗತ್ತೆ. ಹೇಗೆ ಆದರೂ ಕೂಡ ಅದನ್ನೆಲ್ಲ ಮೆಟ್ಟಿ ನಿಲ್ಲುವಂತಹ ಒಂದು ಶಕ್ತಿ ಆ ದೇವಿ ಜಗನ್ಮಾತೆಗಿದೆ. ಆ ದೇವಿಯ ಒಂದು ಕೃಪೆಯನ್ನು ಪಡ್ಕೊಂಡ್ಬಿಟ್ರೆ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಒಂದು ಸಮಸ್ಯೆ ಅಂತ ಬಂದಾಗ ಅದಕ್ಕೆ ಒಂದು ಪರಿಹಾರ ಅಂತಕ್ಕಂಥದ್ದು ಇದ್ದೇ ಇದೆ. ಇನ್ನೂ ಅಷ್ಟು ಜನ ಶನಿಯ ಒಂದು ಪರಿವರ್ತನೆ ಆಗ್ತಾ ಇದೆ, ತುಂಬ ಒಂದು ತೊಂದರೆ ಇದೆ, ಶನಿ ಶಾಂತಿ ಮಾಡಿಸ್ಕೊಳ್ಳಿ ಅಂತ ಹಲವಾರು ದೇವಸ್ಥಾನಗಳಲ್ಲೂ ಕೂಡ ಆ ಬೋರ್ಡ್ಗಳನ್ನ ನೋಡಿದ್ದೀನಿ ನಾನು. ಎಲ್ಲ ಒಂದು ಗ್ರಹಕ್ಕಿಂತ ದೊಡ್ಡ ಗ್ರಹ ಯಾರು ಅಂದರೆ ಪರಮೇಶ್ವರ. ಆ ಪರಮೇಶ್ವರನ್ನು ಸೂಚಿಸಿರ್ತಕ್ಕಂಥ ಒಂದು ಶುಭವಾಗಿರ್ತಕ್ಕಂಥ ಒಂದು ನಕ್ಷತ್ರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಪೂಜೆಯನ್ನು ನಾವು ಮಾಡಿದಾಗ ನಮಗೆ ಆ ಒಂದು ಗ್ರಹ ದೋಷ ಅಂತಕ್ಕಂಥದ್ದು ಹೋಗುತ್ತೆ. ಕೊಡುವಂತಹ ಆ ಅಷ್ಟು ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ನಾವು ಮೊದಲನೇದಾಗಿ ಏನು ಮಾಡಬೇಕು, ಇಲ್ಲಿ ಗ್ರಹಗಳಿಂದ ಉಂಟಾಗುವಂಥ ಫಲಗಳೇನಿದೆ ಅದರಲ್ಲಿ ಬರುವಂತಹ ಒಂದು ತೊಂದರೆಗಳಿದೆಯಲ್ಲ, ಆ ತೊಂದರೆ ನಮಗೆ ಬಾಧಿಸುತ್ತೆ ಅಂತಕ್ಕಂಥ ಒಂದು ಭಯವನ್ನೇ ಬಿಟ್ಬಿಡಬೇಕು. ಇದು ನಾವು ಫಸ್ಟ್ ಮಾಡಬೇಕಾಗಿರ್ತಕ್ಕಂಥ ನಮ್ಮ ಕರ್ತವ್ಯ. ಅದಾದಮೇಲೆ ಒಂದು ವಿಶೇಷ ಶುಭ ದಿನದಲ್ಲಿ ಅದ್ಭುತವಾಗಿರ್ತಕ್ಕಂಥ ಅತಿ ಅಪರೂಪವಾಗಿರ್ತಕ್ಕಂಥ ಒಂದು ವಿಶೇಷ ಶುಭದಾಯಕ ಯಂತ್ರ, ಕೈಯಲ್ಲಿ ಬಂದು ಬರೆದಿರ್ತಕ್ಕಂಥ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಯಂತ್ರ. ಆ ಯಂತ್ರವನ್ನು ನಾವು ಹೇಳುವಂತಹ ಒಂದು ನಕ್ಷತ್ರದಲ್ಲಿ ಅದನ್ನು ಪೂಜೆಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡಬೇಕು. ಯಂತ್ರ ಮನೆಗೆ ತಗೊಂಡೋಗಿರ್ತೀರ, ತಗೊಂಡೋದ್ಮೇಲೆ ಒಂದು ಕೆಂಪು ಬಟ್ಟೆಯ ಮೇಲೆ ಆ ಯಂತ್ರವನ್ನು ಇಟ್ಟು ಆ ಯಂತ್ರಕ್ಕೆ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ ಎಲ್ಲವನ್ನು ಮಾಡಿ ಪೂಜೆಯನ್ನು ಮಾಡಿ ಅಷ್ಟಗಂಧ ಅಷ್ಟ ಉಪಚಾರ ಪೂಜೆಯನ್ನು ಮಾಡಿ ನಂತರ ಆ ಯಂತ್ರಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡಬೇಕು. ನಾವು ಶಕ್ತಿ ಯಾವ ರೀತಿಯಲ್ಲಿ ಕೊಡುವುದು ಅಂದರೆ ಅದಕ್ಕೊಂದು ಅದ್ಭುತವಾಗಿರ್ತಕ್ಕಂಥ ಗ್ರಹ ನಕ್ಷತ್ರ ಮಂತ್ರ ಇದೆ. ಆ ಗ್ರಹ ನಕ್ಷತ್ರ ಮಂತ್ರದಿಂದ ಆ ಯಂತ್ರಕ್ಕೆ ನಾವು ಶಕ್ತಿಯನ್ನು ಕೊಡಬೇಕು. ಶಕ್ತಿಯನ್ನು ಕೊಟ್ಟು ಆ ಯಂತ್ರವನ್ನು ನಾವು ಹೇಳಿರ್ತಕ್ಕಂಥ ದಿನಗಳಲ್ಲಿ ಪೂಜೆ ಮಾಡಿ ಅದನ್ನು ನಿಮ್ಮ ಮನೆಯ ಯಾವ ದಿಕ್ಕಿನಲ್ಲಿ ಸೂಚನೆ ಮಾಡಿರ್ತೀವೋ ಆ ದಿಕ್ಕಿನಲ್ಲಿ ಇಟ್ಟು ಪ್ರತಿದಿನ ನಮಸ್ಕಾರ ಮಾಡೋದ್ರಿಂದ ನಿಮಗೆ ಬರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳು ಎಲ್ಲವೂ ಕ್ಲಿಯರ್ ಆಗತ್ತೆ, ಅನುಕೂಲ ಆಗತ್ತೆ. ಬಹಳ ವಿಶೇಷವಾಗಿರ್ತಕ್ಕಂಥ ಸಮೃದ್ಧಿಯ ಜೀವನವನ್ನು ನೀವು ನಡೆಸ್ತೀರ. ಹಾಗಾಗಿ ಯಾವುದೇ ಭಯ ಬೇಡ, ಅದಕ್ಕೆ ಪರಿಹಾರ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇದೆ. ಬಂದು ಯಾವುದೇ ವಿಚಾರವಿದ್ದರೂ ಮುಕ್ತವಾಗಿ ಅದನ್ನು ನಾವು ಅದನ್ನು ನೋಡಿಕೊಂಡು ನಮ್ಮ ಜಾತಕದಲ್ಲಿರ್ಬೋದು, ನೀವು ಜಾತಕನೂ ಕೂಡ ತೊಗೊಂಬರ್ಬೋದು, ಆ ಜಾತಕದಲ್ಲೂ ಕೂಡ ಪರಿಶೀಲನೆಯನ್ನು ಮಾಡೋಣ. ಎಲ್ಲವನ್ನು ಕರೆಕ್ಟಾಗಿ ಸ ಅದನ್ನು ವಿಮರ್ಶೆ ಮಾಡಿ ಅದರಲ್ಲಿ ಇರ್ತಕ್ಕಂಥ ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ಅದ್ಭುತವಾಗಿರ್ತಕ್ಕಂಥ ಯಂತ್ರದ ಒಂದು ಪರಿಹಾರವನ್ನು ನಾನು ನಿಮಗೆ ಸೂಚನೆ ಮಾಡ್ತೀನಿ. ನೀವು ಈ ಒಂದು ಸರಳ ಒಂದು ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸುಖವನ್ನು ಪಡ್ಕೊಳ್ಳಿ.